ಕಾಣುವಾಗ ಬ್ರಾಹ್ಮಣ ವಂಶ, ಗುರೂಜಿ ಸ್ವಾಮಿ, ದೇವಸ್ಥಾನಗಳ ಹೊಕ್ಕವರು ನಾವು.
ನಿಜ. ಹೌದು. ಏನು? ಹಾ,
ಗುಡಿ ಗೋಪುರಗಳನ್ನು ಧ್ವಂಸ ಮಾಡುತ್ತಾ ಮುಂದೆ ಬಂದ್ರೆ ಒಂದು ನರ ಪಿಳ್ಳೆಯೂ ಇಲ್ಲ, ಎಲ್ಲ ಓಡಿ ಹೋಗಿದ್ದಾರೆ.
ಹೌದು. ಹಾ ಹಾ,
ಆದರೆ ನೀವು ಅವರು ದೇವಸ್ಥಾನದ ಒಳಗೆ ಇನ್ನೂ ಇದ್ದೀರಿ.
ನಾವು ಓಡಿದ್ರೆ ದೇವರ ಗತಿಯನ್ನು? ನಾವು ಅರ್ಚಕರು ದೇವರನ್ನು ಕಾಯಬೇಕಾಗ್ತದೆ. ನಮ್ಮನ್ನು ದೇವರು ಕಾಯಬೇಕು, ನಾವು ದೇವರನ್ನು ಕಾಯ್ತಾ ಇರಬೇಕಾಗ್ತದೆ.
ದೇವರನ್ನು ಪೂಜಿಸುವವರು ನೀವು, ಪೂಜಾರಿಗಳು.
ಹೌದು ಹೌದು.
ನೋಡೊಮ್ಮೆ ಸರಿ ನೋಡಿ ಬಿಡ್ತೇನೆ ನಿಮ್ಮನ್ನು.
ಎಲ್ಲ ಎಣಿಸಬೇಡ ಆಯ್ತಾ ಎಲುಬು ಎಲ್ಲ
ಮೊನ್ನೆ ಮಳೆಗೆ ನಿಮಗೇನು ಆಗಲಿಲ್ಲ, ಏನು ಗಾಳಿ ಇತ್ತು ಗೊತ್ತುಂಟ?
ಏನೂ ಆಗಲಿಲ್ಲ. ಹೌದು, ಗಾಳಿಗೆ ಹಾರಿ ಹೋಗಿದ್ದು ಇದಲ್ಲ, ಎದೆಕೈ ಉಂಟು.
ಏನು ನೀವೇನು ತಿನ್ನುವುದಕ್ಕಿಲ್ವಾ?
ಏನು ತಿನ್ಬೇಕಿತ್ತು?
ಅಲ್ಲ, ಹೇಳುವುದು ಕೇಳಿದ್ದೇನೆ, ಗಣಪ ತಿನ್ನುವುದರಲ್ಲಿ ಶ್ರೇಷ್ಠರಂತೆ.
ಹಾ, ಗಣಪ ತಿಂತಾರೆ, ನಮ್ಗೆ ಸ್ವಲ್ಪ ಕೊಡ್ತಾರೆ.
ನೀವು ತಿನ್ನುವುದನ್ನೆಲ್ಲ ದೇವರೇ ತಿಂದು ಬಿಟ್ರ ಅಂತ. ಸ್ವಾಮಿ, ಶರೀರ ಒಳ್ಳೆ, ನೀವು ಏನು ತಿನ್ನುವುದೇನು?
ಹಾ, ತಿಂತೇನೆ.
ಏನು ತಿನ್ನುವುದು?
ನಿನ್ನ ಹಾಗೆ ನೀನೇನು ತಿಂತ ಇದ್ದೀ?
ನೀವು ತಿನ್ನುವುದೇನು ಅಂತ ನನಗೆ ಗೊತ್ತುಂಟು.
ಏನು?
ಕುಂಬಳಕಾಯಿ ಹುಳಿ, ಬೆಳ್ತಿಗೆ ಬೋನ,
ಹಾ,
ಅದು ತಿಂದ್ರೆ ಎಲ್ಲಿ ಶರೀರಕ್ಕೆ?
ನೀನೇನು?
ಸ್ವಾಮಿ, ನಿಮಗೆ ಒಳ್ಳೆಯದಾಗಬೇಕಾ?
ಹಾ ಹಾ
ಶರೀರ ದಷ್ಟಪುಷ್ಟ ಆಗಬೇಕಾ?
ಹಾ, ಯಾವುದು?
ಒಳ್ಳೆ ಹಾದಿ ನಾನು ಹೇಳಿಕೊಡ್ತೇನೆ. ಗೋಮಾಂಸ
ಓ, ಮಾಂಸ.
ನೋಡಿ, ನಮ್ಮ ಶರೀರ ಹೀಗಾಗುವುದಕ್ಕೆ ಕಾರಣ ಗೋಮಾಂಸ ತಿನ್ನಬೇಕು.
ಹೌದು, ಮಾಂಸ ಸರಿ. ಮಾಂಸ ತಿಂದು ತಿಂದು ಮಾಂಸದ ಮುದ್ದೆ ಆಗಿದ್ದೀರಿ ನೀವು. ಅಂಥದ್ದು ಮಾತ್ರ ಬೇಡ, ನಮ್ಮಲ್ಲಿ ಇಟ್ಟದ್ದು ಗಟ್ಟಿ ಉಂಟು.
ಸರಿ,
ಮತ್ತೆ ಮಹಾನುಭಾವ.
ನನ್ನನ್ನು ಮಹಾನುಭಾವ,
ಹೌದು, ಭಾವ ಅಂತ ಕರೆದವರಿರ್ಬೋದು, ಆದ್ರೆ ಮಹಾನುಭಾವ ಅಂತ ಕರೆದ್ರೆ ಆಶ್ಚರ್ಯ ಆಗಿರ್ಬೋದು.
ನನ್ನನ್ನು ಮನೋ ಮಹಾನುಭಾವ ಅಂತ ಕರೀಲಿಕ್ಕೆ ಏನು ಕಾರಣ?
ಎರಡು ಕಾರಣ ಉಂಟು. ಒಂದು, ಯಾರೇ ಬರಲಿ ಅವರಿಗೆ ಗೌರವ ಕೊಟ್ಟು ಗೌರವ ಪಡೆದು ನಮ್ಮ ಕೆಲಸ.
ಹ್ಮ್ ನಿಮ್ಮ ಸಂಸ್ಕಾರ ಸರಿ, ಅದು ಒಳ್ಳೆಯದು.
ಹೌದು, ಮರ್ಯಾದೆ ಕೊಡುದು, ಮರ್ಯಾದೆ ಕೊಡುದು. ಇನ್ನೊಂದು ಏನಂತ ಹೇಳಿದ್ರೆ, ಈ ಪ್ರಸಂಗದಲ್ಲಿ ನಿನ್ನ ಈ ಪಾತ್ರವಾದರೂ ಕಾಣಿಸಿಕೊಟ್ಟಿತಲ್ಲ ಎಂದು. ನಾನು ಸಣ್ಣ ಪಾತ್ರ, ಈ ದೊಡ್ಡ ದೊಡ್ಡ ಪಾತ್ರ ನಿಮ್ಮ ಹುಲಿ ಎಂಬುದಾಗಿ ಮೈಸೂರಲ್ಲಿ ದೊಡ್ಡ ದೊಡ್ಡ ಪಾತ್ರ ನಿರ್ವಹಣೆ ಮಾಡಿದವರು. ಅಂತವನು ಇಲ್ಲಿ ಈ ಪಾತ್ರದಲ್ಲೂ ಕಾಣಿಸಿಕೊಟ್ಟಿದ್ದಲ್ಲ, ಆದರೂ ಪ್ರಾಯಶಃ ಆ ದೇವರೇ ನಿನ್ನಲ್ಲಿ ಕರೆಸಿರುವಂತ ನನ್ನ ಅಭಿಪ್ರಾಯ. ಯಾಕಂತ ಹೇಳಿ,
ಅಂದರೆ ಮಧೂರು ಕ್ಷೇತ್ರವನ್ನು ಪ್ರವೇಶಿಸುವ ಒಂದು ವ್ಯಕ್ತಿ ನಾನಾಗುವುದಕ್ಕೆ ಆ ದೇವರೇ ಕಾರಣ ಅಂತಲ್ಲ.
ಹಾ ಹಾ ಹೌದು ಹೌದು ನೋಡು.
ನನಗೆ ಅರ್ಥ. ಈ ಬ್ರಾಹ್ಮಣರೆಲ್ಲ ಉಂಟಲ್ಲ, ಮಾತನಾಡಿದರೆ ನಮಗೆ ಸರಿ ಅರ್ಥ ಆಗುವುದಿಲ್ಲ.
ಹಾ ಹಾ,
ನಮ್ಮ ತಲೆಯಲ್ಲಿ ಉಂಟಲ್ಲ ಸ್ವಲ್ಪ ಹಳೆಯ.
ಆ ತಲೆ ಹೌದು, ನಿಮ್ಮ ತಲೆ ಎಂತ ನಮಗೆ ಗೊತ್ತುಂಟು.
ಹ್ಮ್
ಹೋಗಿ ಈ ಕ್ಷೇತ್ರದ ಮಹಿಮೆಯನ್ನು ಜಗತ್ತಾಗಿಯೂ ಮಾಡಲಿಕ್ಕೆ ನಿನ್ನ ಮೂಲಕ ಸಾಧ್ಯ ಅಂತ ಅವರ ಸಂಕಲ್ಪ ಹಾಗಾಗಿ ಅವನು ಕರೆಸಿರ್ಬೋದು. ಸಣ್ಣ ಪಾತ್ರವಾದ ಸರಿ ಎಂಬುದನ್ನು ಈ ಪ್ರಸಂಗದಲ್ಲಿ ಕಾಣಿಸಿಕೊಂಡಿತ್ತು.
ಏನು
ಅದಕ್ಕಾಗಿ ನಾನು ಮಹಾನುಭಾವ ಅಂತ ಕರೆತದ್ದು.
ಸರಿ,
ಹಾ, ಈಗ
ಬಾಯಾರಿಕೆ ಹೌದು.
ಬಾಯಾರಿಕೆ ಸರಿ, ನಿನಗೆ ನೀರು ಕೊಡಿಸಲಿಕ್ಕೆ ಜನ ಮಾಡಿದ್ದಾರೆ.
ಹಾ,
ಬಂದವರೇ ನೀರು ಕೊಡಿಸುವುದೇ ನಮ್ಮ ಉದ್ದೇಶ. ನೀರು ಕೊಡಿಸುವುದಲ್ಲ, ನೀರು ಕುಡಿಸಲಿಕ್ಕೂ ನಾವು ಸಿದ್ಧ.
ಒಗಟೊಗಟಾಗಿ ಮಾತನಾಡ್ತಾ ಇದ್ದೀರಲ್ಲ.
ಅಲ್ಲಲ್ಲ, ಕುಡಿಸುವುದು
ನಾವು ಬ್ರಾಹ್ಮಣರಲ್ಲಿ ಮಾತನಾಡುವುದರಲ್ಲಿ ಸ್ವಲ್ಪ ಹಿಂದೆ.
ನಿಜ,
ಬ್ರಾಹ್ಮಣರು ಹೇಗೆ, ಎಲ್ಲಿ, ಯಾವ ರೀತಿಯಾಗಿ ಮಾತನಾಡ್ತಾರೆ ನಮಗೆ ತಿಳಿಯುವುದಕ್ಕೆ ಸಾಧ್ಯ ಇಲ್ಲ.
ಖಂಡಿತವಾಗಿಯೂ.
ನೀರು ಕುಡಿಸುವುದಕ್ಕಲ್ಲ, ನೀರು
ಕುಡಿಸುವುದಕ್ಕೆ
ನಮ್ಮಲ್ಲಿ ಒಂದು ಮಾತುಂಟು, ನೀರು ಕುಡಿಸುವುದು ಅಂತ ಹೇಳಿದರೆ ಅವರನ್ನು ಸೋಲಿಸುವುದು.
ಸರಿ, ಆಗ ತಿಳ್ಕೊ, ಈಗ ನಿನ್ನ ಪರಿಸ್ಥಿತಿ ಆಗಿದೆ ಅಲ್ಲ.
ಏ ಹಾ, ಹಾಗಿದ್ರೆ ಹೌದು.
ಹೌದು, ಈಗ ನಿನಗೆ ನೀರು ಬೇಕಲ್ಲ.
ಟಿಪ್ಪು ಬಳಲುತ ನೀರ ಕೇಳಲು ಉಪ್ಪು ತಿಂದಲೆ ನೀರು ಕುಡಿಯುವುದು, ಉಪ್ಪು ತಿಂದಲೆ ನೀರ ಕುಡಿಯುವುದು ತಪ್ಪಲಾರದು. ಉಪ್ಪು ತಿಂದವ ನೀರು ಕುಡಿಯುವುದು ತಪ್ಪಲಾರದು ಎನ್ನುತ್ತ ಅರ್ಚಕ ನೀರ ನೆರೆಯೇ. ಆ ಆ.
ಮಹಾನುಭಾವ, ಸ್ವಲ್ಪ ಈ ಕಡೆ ಬಾರಯ್ಯ.
ಹ್ಮ್, ಧಾರಾಳ ಬರ್ಬೋದು.
ಹೌದಲ್ಲ, ನಿನಗೆ ನೀರು ಬೇಕಲ್ಲ,
ಹೌದು, ನಿಜ.
ಬಗ್ಗಬೇಕು.
ಅದೇ ಯಾಕೆ ಬಗ್ಗುವುದು?
ಯಾಕಂತ ಹೇಳಿದ್ರೆ ಕೊಡುವವನ ಕೈ ಮೇಲೆ, ಪಡ್ಕೊಳ್ಳುವ ಕೈ ಕೆಳಗೆ. ನೀರು ಮೇಲಿಂದ ಕೆಳಗೆ ಹರಿಯುವುದು ರೂಢಿ. ಯಾಕಂದ್ರೆ ಬಂದದ್ದೇನು ಮೇಲಿಂದ, ಗಂಗೆ ಅಲ್ಲಿಂದ ಬಂದದ್ದು ನೀರು. ಹಾಗಾಗಿ ನೀರು ಕೊಡುವ ಮೇಲಿಂದ, ಪಡ್ಕೊಳ್ಳುವ ಕೆಳಗಿಂದ.
ಒಗಟೊಗಟಾಗಿ ನೀವು ಮಾತನಾಡ್ತಾ ಇದ್ದೀರಿ.
ಹೌದು, ನಮ್ಮದೆಲ್ಲ ಒಗಟೆ.
ನಾನು ಕೆಳಗೆ, ನೀವು ಮೇಲೆ.
ಹಾ, ಹೌದು
ನೀರು ಯಾವತ್ತೂ ಮೇಲಿನಿಂದ ಕೆಳಗೆ ಇಳಿಯುವುದು.
ಹೌದು.
ಸ್ವಾಮಿ, ಇದರಲ್ಲಿ ಬೇರೆ ಏನಾದರೂ ಅರ್ಥ ಇದೆಯಲ್ಲ?
ಹಾ, ಇಲ್ಲ, ಏನಿಲ್ಲ. ಈಗ ನೀನು ಸ್ವಲ್ಪ ಬಗ್ಗಿದ್ರೆ ನೀರು ಕೊಡ್ತೀಯ, ನಾನು ನಿನ್ನ ಮಟ್ಟಕ್ಕೆ ಇಲ್ಲ.
ಹೇಗೆ ನಾನು ಬಗ್ಗಬೇಕಲ್ಲ?
ಬಗ್ಗಬೇಕಾಗಿದೆ.
ಜೀವನದಲ್ಲಿ ಇದುವರೆಗೆ ನಾನು ಬಗ್ಗಿದವನಲ್ಲ.
ಬಗ್ಗಿಸ್ತಾನೆ ಅವರು. ಯಾರು ಹುಟ್ಟಿದ್ದಾನೆ ಅವರು?
ಬಗ್ಗಬೇಕಲ್ಲ?
ಹೌದು.
ಈಗ ಬಗ್ಗದಿದ್ರೆ ನನಗೆ ನೀರು ಸಿಗುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೋಡು, ಒಂದು ಗಾದೆ ಮಾತು ಕೇಳಿದ್ಯಾ ಏನು?
ಏನು
ಉಪ್ಪು ತಿಂದವನು ನೀರು ಕುಡಿದಾನು ಎಂಬುದಾಗಿ. ತಪ್ಪು ಮಾಡಿದವನು ತಕ್ಕ ಶಿಕ್ಷೆ ಅನುಭವಿಸಿ.
ಅದೆಲ್ಲ ಈಗ ಯಾಕೆ ಸ್ವಾಮಿ ನಿಮ್ಮ ಹರಿಕತೆ?
ಅಲ್ಲ, ಹರಿಕತೆ ಅಲ್ಲ ಇದು.
ಹ್ಮ್
ಗಾದೆಗಳ ಬಗ್ಗೆ ನೀನು ಕೇಳಿರ್ಬೋದಲ್ಲ.
ಹ್ಮ್
ಅವರು ಪಂಡಿತರು ಮಾಡಿದ ಪಾಠದ ನಂಗೆ ನೆನಪು ಬಂತು.
ಓಹೋ, ಹ
ಅವರು ಹೇಳ್ತಾ ಇದ್ರು, ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ.
ಸರಿ ಸರಿ. ಈಗ ಆ ಮಾತು ಯಾಕೆ ಹೇಳಿದೆ?
ಯಾಕಂದ್ರೆ ನಿನ್ನ ಬರೋ ನೆನಪಾಯಿತು.
ಉಪ್ಪು ತಿನ್ನವ ನೀರು ಕುಡಿಬೇಕು.
ಕುಡಿಬೇಕು.
ಹ, ನಾನು ಉಪ್ಪು ತಿನ್ನುವುದಿಲ್ಲ, ಉಪ್ಪನ್ನು ಸೇರಿಸಿದ್ದೀನಿ.
ಹೌದು, ಉಪ್ಪು ತಿನ್ನದಿದ್ದರೆ ತಪ್ಪು ಮಾಡಿದ್ದೆಲ್ಲ. ಹಾಗಾಗಿ ಆ ಗಾದೆ ಅದೇ ತಪ್ಪು ಮಾಡಿದವರು ತಪ್ಪನ್ನು ಅನುಭವಿಸಬೇಕು ಎಂಬುದಾಗಿ. ಈಗ ನಿನಗೆ ನೀರು ಬೇಕಾ?
ನೀರು ಹೌದು,
ಬಗ್ಗು ಬಗ್ಗು ಕೂಡ ಇಲ್ಲದೆ ಆಗುವುದಿಲ್ಲ.
ಬಗ್ಗದಿದ್ರೆ ನೀರು ಸಿಗುವುದಿಲ್ಲ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಇದು ಅಂತಿ ಹಾಗಲ್ಲ ಅಯ್ಯ, ಮಹಾನುಭಾವ, ಇದು ಅಂತೆಂತ ನೀರಲ್ಲಯ್ಯ.
ಏನು ಸ್ವಾಮಿ ನನ್ನನ್ನು ಆಡಿಸ್ತಾ ಇದ್ದೀರಿ? ಮತ್ತೆ
ಬಾಯಾರಿದವನಿಗೆ ನೀರು, ಬಾಯಾರಿಕೆ ನೀರು.
ಬಾಯಾರಿದವನಿಗೆ ಇದು ನೀರು.
ಹೌದು, ಭಕ್ತಿಯಿಂದ ಕುಡಿದವನಿಗೆ ಇದು ತೀರ್ಥ.
ಈಗ ನನಗೆ ಯಾವ ರೀತಿಯಲ್ಲಿ ನೀವು ಕುಡಿಸ್ತಾ ಇದ್ದೀರಿ?
ಮೇಲಿಂದ ಬಿದ್ದರೆ ಮಳೆ, ಹರಿದರೆ ಹೊಳೆ.
ಹಾ ಹಾ ಕೆಳಗಿನಿಂದ ಮೇಲೆ ಬಂದ್ರೆ ಬರುತ್ತೆ.
ಈಗ ನಿನಗೆ ಎಂತ ಮೇಲೆ ಬರುವುದಿಲ್ಲ, ಬರುತ್ತೆ ಹೌದಲ್ವಾ? ನೀನು ಕೂಡ ಜಾಗ್ರತೆ ವಹಿಸಿ ಸುಮ್ಮನೆ ನೀನು ಹೇಳುವುದು. ಇರಲಿ, ಈಗ ನಿನಗೆ ನೀರು ಬೇಕು.
ಹೌದು,
ಇದು ವಿಶೇಷವಾದ ನೀರು ಅಂತ ನೀನು ಕೊಡ್ತಾ ಇದ್ದೇನೆ.
ಏನು ವಿಶೇಷ ಇದರಲ್ಲಿ?
ಇದರ ಮಹತ್ವ ಮಹತ್ವ ಹೇಳೇ ಕೊಡ್ತಾ ಇದ್ದೇನೆ.
ಏನು
ಇದು ಸರ್ವರುಜಾಪಹಾರಿ ತೀರ್ಥ ಎನ್ನುವುದಾಗಿ ಇದಕ್ಕೆ ಹೆಸರು. ಈ ಸರ್ವರುಜಾಪಹಾರಿ ತೀರ್ಥ ಆಗ ಅಲ್ಲಿ ಒಂದು ಬಾವಿ ಕಾಣ್ತದಲ್ಲ, ಆ ಬಾವಿ ಈ ದೇವಸ್ಥಾನಕ್ಕೆ ಈ ಅಭಿಷೇಕಕ್ಕೆ ನೀರು ತಂದು ಕೊಡ್ತದೆ.
ಸರ್ವರುಜ ಅಂದ್ರೆ? ಹೌದು, ಹ್ಮ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಬಾವಿ, ದೇವರಿಗೆ ಅಭಿಷೇಕ ಮಾಡುವುದಕ್ಕೆ ನೀರು.
ಹಾ, ಪೂಜೆಗೆ ಹೌದು. ಈಗ ನಾನು ಅರ್ಚಕ, ಪೂಜೆಗೆ ಸ್ನಾನ ಮಾಡಿ ಅಲ್ಲಿ ತಗೊಂಡು ಬರ್ತಾ ಇದ್ದೇನೆ. ಹಾಗಾಗಿ ನಿನಗೆ ನೀರು ಎಂತದ್ದು ಗೊತ್ತಾಗಬೇಕು, ನೀರಿನ ಮಹಿಮೆ ನಿನಗೆ ಗೊತ್ತಾಗಬೇಕು, ನಿನ್ನ ಮೂಲಕ ಲೋಕಕ್ಕೆ ಅದು ಗೊತ್ತಾಗಬೇಕಂತ ನಾನು ನಿನಗೆ ವಿವರ ಹೇಳಿದ್ದು. ಇದು ಸರ್ವ ರುಜಾಪಹಾರಿ ತೀರ್ಥ.
ಸರಿ ಸರಿ. ಹ್ಮ್ ಹೌದು.
ಹೌದಲ್ಲ? ಕೊಡ್ಬೋದಲ್ಲ? ಬಾಯಲ್ಲಿ ನೀರು ನಿನಗೆ ವಾಪಸ್.
ನನಗೆ ಬಾಯಾರಿಕೆ ಮತ್ತೆ ಅವನಿಗೆ ಕೊಡುವುದು.
ಸರಿ ಸರಿ ಸರಿ, ಹಾಗೂ ಕೊಡ್ಬೋದಲ್ಲ? ಈಗ ಕೊಡ್ತೇನೆ.
ಓ
ನೀರ ನೆರೆಯಲು ನೀರ ಮಹಿಮೆ ನೀರ ಮಹಿಮೆಯ ಅಲ್ಲ ಈ ಮದವೂರ ಮಹಿಮೆಯೋ, ಮದವೂರ ಮಹಿಮೆಯೋ, ನೀರ ಮಹಿಮೆಯೋ, ನೀರ ಮಹಿಮೆಯೋ ಅಲ್ಲ ಈ ಮದವೂರ ಮಹಿಮೆಯೋ. ಯಾರು ಬಲ್ಲರು, ಯಾರು ಬಲ್ಲರು ಯವನ ಆತನ ಮನಸ್ಸು ಬದಲಿದು, ಯವನ ಆತನ ಮನಸ್ಸು ಬದಲಿತು ನೀರ ಕುಡಿದು ಉಪ್ಪು ತಿಂದವ ನೀರ ಕುಡಿಯುವುದು ತಪ್ಪಲಾರದು ತಪ್ಪಲಾರದು. ಆ
ದಂಡನಾಯಕನೇ,
ಸ್ವಾಮಿ,
ಪುರೋಹಿತರು ಕೊಟ್ಟಂತಹ ನೀರನ್ನು ನಾನು ಕುಡಿದೆ, ನೀನು ಕುಡಿದೆ ತಾನೆ.
ನಿಜ, ಹೌದು,
ಆ ಶುದ್ಧೋದಕ ಉದರವನ್ನು ಸೇರಿದ ಕ್ಷಣ ಏನೋ ಒಂದು ರೀತಿಯ ಬದಲಾವಣೆ ನನ್ನ ಶರೀರದಲ್ಲಾಗುತ್ತಾ ಇದೆ.
ಖಂಡಿತ ನಿಜವಾಗಲೂ
ಜಾಡ್ಯ ಶರೀರದಲ್ಲಿ ತುಂಬಿತ್ತು, ಈಗ ಒಮ್ಮೆಲೆ ಉತ್ಸಾಹ ಹೆಚ್ಚಾಗುತ್ತಾ ಇದೆ. ಶರೀರದಲ್ಲಿ ಮಾತ್ರವಲ್ಲ, ಮನದಲ್ಲಿಯೂ ಒಂದು ರೀತಿಯ ಬದಲಾವಣೆಯಾಗುತ್ತಾ ಇದೆ.
ಖಂಡಿತ.
ನಾನು ಗೈದಂತಹ ಕೃತ್ಯಗಳೆಲ್ಲವೂ ಅನ್ಯಾಯ. ನಾನು ಮಾಡಬೇಕಾದಂತಹ ಧರ್ಮ ಕಾರ್ಯ ಇನ್ನು ಮುಂದೆ ಇದೆ ಎನ್ನುವ ಹಾಗೆ ನನ್ನ ಮನಸ್ಸು ನನ್ನನ್ನು ಪ್ರೇರೇಪಿಸುತ್ತಾ ಇದೆ.
ನನಗೂ ಅದೇ ಆಗುತ್ತಿದೆ.
ಹಾಗಿದ್ರೆ ಇದಕ್ಕೆಲ್ಲ ಕಾರಣ ಏನು? ನಾವು ಕುಡಿದಂತಹ ನೀರು ಕಾರಣವಾಗಿರಬಹುದು. ಅಲ್ಲ ಎಂದಾದರೆ ಪವಿತ್ರವಾದಂತಹ ಈ ಮಧುಪುರ ಕ್ಷೇತ್ರವೂ ಕಾರಣವಾಗಿರಬಹುದು. ಈ ಕ್ಷೇತ್ರದಲ್ಲಿ ನೆಲೆಯಾಗಿರುವಂತಹ ಶ್ರೀಮದ್ ಅನಂತೇಶ್ವರ ವಿನಾಯಕ ದೇವರ ಕಾರಣಿಕವೂ ಕಾರಣವಾಗಿರಬಹುದು. ನಾನು ಆಲೋಚನೆ ಮಾಡುವುದು ಈಗ, ನಾವು ಗೈದಂತಹ ಕೃತ್ಯ ಇದು ಎಷ್ಟು ಸರಿ ಎನ್ನುವ ಹಾಗೆ.
ಹ್ಮ್ ಹ್ಮ್
ಜಯಸಿಂಹೇರು ಅವರೊಂದಿಗೆ ಸಖ್ಯವನ್ನು ಮಾಡಿದ ಎನ್ನುವ ಕಾರಣದಿಂದ ಅವರೊಂದಿಗೆ ಯುದ್ಧಕ್ಕಾಗಿ ನಾವು ಬಂದೆವು.
ಹಾ ಹಾ ನಿಜ.
ಮಧೂರು ಕ್ಷೇತ್ರದಲ್ಲಿ ಅಡಗಿದ್ದಾನೆ ಎನ್ನುವಂತಹ ವಿಚಾರವನ್ನು ಕೇಳಿದ ಕ್ಷಣ ನೇರವಾಗಿ ಮಧೂರು ಕ್ಷೇತ್ರದ ಒಳಗೆ ಬಂದು ಆತನನ್ನು ಅರಸಿ ಹಿಡಿಯಬಹುದಿತ್ತು.
ಹ್ಮ್ ಹ್ಮ್ ಹೌದು.
ಸಾವಿರಾರು ಸಂಖ್ಯೆಯಲ್ಲಿ ಸೈನಿಕರಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಬದಲಾಗಿ ನಾನು ಮಾಡಿದಂತಹ ಕೃತ್ಯವಾದರೂ ಏನು? ದೇವಸ್ಥಾನದ ಗುಡಿ ಗೋಪುರಗಳೆಲ್ಲವನ್ನು ನೆಲಸಮ ಮಾಡುತ್ತಾ ನಾನು ಮುಂದುವರಿಯುತ್ತಾ ಇದ್ದೇನೆ.
ಹ್ಮ್
ಇದೆಷ್ಟು ಸರಿ?
ಹಾ ಹಾ
ಇದು ದೇವಾಲಯ. ದೇವಾಲಯ ಎಂದಾದ ಮೇಲೆ ಅದಕ್ಕಿರುವಂತಹ ಪಾವಿತ್ರ್ಯತೆಯನ್ನು ನಾವು ಖಂಡಿತವಾಗಿಯೂ ಅರ್ಥೈಸಿಕೊಳ್ಳಬೇಕು.
ಹ್ಮ್
ಯಾವ ಅನ್ಯಾಯದ ಕಾರ್ಯವೂ ಕೂಡ ಈ ಕ್ಷೇತ್ರದಲ್ಲಿ ನಡೆಯುತ್ತಾ ಇಲ್ಲ.
ಹ್ಮ್ ನಿಜ.
ಎಲ್ಲಿಯಾದರೂ ಮತಾಂತರದ ಪ್ರಕ್ರಿಯೆ ಈ ಕ್ಷೇತ್ರದಲ್ಲಿ ಆಗ್ತದೆ.
ನಾನಂತೂ
ಮತಾಂಧತೆಯನ್ನು ಈ ಕ್ಷೇತ್ರದಲ್ಲಿ ಯಾರಾದರೂ ನಮ್ಮ ಹಾಗೆ ತುಂಬಿಸುತ್ತಾರೆಯೇ? ಯಾವುದೇ ಜಾತಿ ಭೇದವಿದೆ?
ಇಲ್ಲ.
ನೀನು ಆಲೋಚನೆ ಮಾಡು. ಮಧುರು ಎನ್ನುವವಳಿಗೆ ಸಿಕ್ಕಿದಂತಹ ಶಿವಲಿಂಗವನ್ನು ಬ್ರಾಹ್ಮಣನೊಬ್ಬ ಪೂಜಿಸುತ್ತಾ ಇದ್ದಾನೆ. ಹಾಗಿದ್ದರೆ ಜಾತಿ ಭೇದ ಇಲ್ಲಿದೆಯೇ?
ಖಂಡಿತವಾಗಿ ಹೌದು.
ಮದರು ಒಂದು ಜಾತಿಯವಳು, ಈ ಬ್ರಾಹ್ಮಣ ಇನ್ನೊಂದು ಜಾತಿಯವ. ಆ ಜಾತಿಯವಳಿಗೆ ಸಿಕ್ಕಿದಂತಹ ಶಿವಲಿಂಗಕ್ಕೆ ನಾನು ಪೂಜೆ ಮಾಡುವುದಿಲ್ಲ ಎನ್ನುವ ಹಾಗೆ ಈತ ನಿರ್ಧರಿಸಿದರೆ ಪೂಜೆ ಆಗುವುದಕ್ಕೆ ಉಂಟೆ? ಹಾಗಿದ್ರೆ ಮದರುವಿಗೆ ಸಿಕ್ಕಿದರೂ ಕೂಡ ಈ ಬ್ರಾಹ್ಮಣರು ತಮ್ಮ ಪೂಜೆಯನ್ನು ಮಾಡುತ್ತಾ ಇದ್ದಾರೆ. ಹಾಗಿದ್ದರೆ ಈ ಧಾರ್ಮಿಕ ಕ್ಷೇತ್ರ, ದೇವಾಲಯ, ಅದರ ಮಹತ್ವ ಏನು ಎನ್ನುವ ಹಾಗೆ ನಮಗೀಗ ಅರ್ಥವಾಗುತ್ತಾ ಇದೆ. ಆ ಕಾರಣದಿಂದಲೇ ನಾವು ಮಾಡಿದ್ದೆಲ್ಲವೂ ಅಪರಾಧ. ನೀರನ್ನು ಕುಡಿದಾಕ್ಷಣ ನಾವು ಮಾಡಿದ್ದು ಅಪರಾಧ ಎನ್ನುವ ಹಾಗೆ ನಮಗೆ ವೇದ್ಯವಾಗಿದೆ. ಆದ ಕಾರಣ ಬ್ರಾಹ್ಮಣೋತ್ತಮರಲ್ಲಿ ನಾವು ಕ್ಷಮೆಯನ್ನು ಕೇಳುವ.
ದೇವರು
ಅಪರಾಧ ಮಾಡಿದ್ದೇವೆ. ನಿಮ್ಮಿಂದಾಗಿ ನಾವು ಗೈದಂತಹ ಅಪರಾಧ ಏನು ಎನ್ನುವ ಹಾಗೆ ನಮಗೆ ಈಗ ಮನವರಿಕೆಯಾಗಿದೆ.
ನಮ್ಮಿಂದಲ್ಲ, ಅವನಿಂದಲೇ.
ಕ್ಷಮಿಸಬೇಕು ಎನ್ನುವ ಹಾಗೆ ನಿಮ್ಮಲ್ಲಿ ನಾನು ಕೇಳುತ್ತಾ ಇದ್ದೇನೆ. ನೀವು ಪೂಜೆ ಮಾಡುವವರು, ಆ ದೇವರಲ್ಲಿ ನೀವು ಕೇಳಿ ಆ ಟಿಪ್ಪುವನ್ನು ಕ್ಷಮಿಸಿ ಬಿಡುವ.
ಹಾಗೆ ಹೇಳಬೇಕು. ಹೌದು, ಯಾಕಂದ್ರೆ ನಾವು ಅಲ್ಲ ಕೂಡ ನಮ್ಮ ಪ್ರಭಾವದಿಂದ ಒಂದು ಶಿಲೆಯಾಗಿ ಶಂಕರವಾಗುವುದು.
ಶಿಲಾ ಭವತಿ ಸಂತ.
ಹೌದು, ಅಂಧತೆ ಪ್ರಭಾವವೇ.
ನಾನು ಎಲ್ಲ ಭಾಷೆ ಕಲಿತಿದ್ದೇನೆ, ನಾನು ಎಲ್ಲ ಭಾಷೆ ಕಲಿತಿದ್ದೇನೆ.
ಇಷ್ಟೆಲ್ಲ ಓದಿದ್ದೀರಿ ಅಂತ ಉರ್ದು
ನಾನು ಅರಬಿಕ್ ಕಲಿತಿದ್ದೇನೆ, ಉರ್ದು ಕಲಿತಿದ್ದೇನೆ, ಅದೇ ರೀತಿಯಾಗಿ ಕನ್ನಡ ಕಲಿತಿದ್ದೇನೆ, ಸಂಸ್ಕೃತ ಕಲಿತಿದ್ದೇನೆ, ಇಂಗ್ಲಿಷ್ ಕಲಿತಿದ್ದೇನೆ.
ಹೀಗೆಲ್ಲ ಮಾಡ್ಬೋದಾ?
ಅದು ಅದೊಂದು ಮಾತುಂಟಲ್ಲ, ಓದಿ ಓದಿ ಮರುಳಾದ ಕೋಚುಂಬಟ್ಟ ಅಂತ ಹೇಳಿದ್ದಾರೆ.
ಆಸ್ತಿ ಕಲ್ತರೆ ಹೀಗೆ, ಆಸ್ತಿ ಕಲ್ತರೆ ಹೀಗೆ ಆಗ್ತದೆ.
ಓದಿದ್ದು ಹೆಚ್ಚಾಯಿತು ಸ್ವಾಮಿ. ಸ್ವಾಮಿ, ಮಾಡಿದಂತಹ ಅಪರಾಧಗಳಿಗೆ ಕ್ಷಮೆ ಇರಲಿ. ನಾನಿನ್ನು ಮುಂದುವರಿಸುತ್ತೇನೆ, ಇನ್ನು ಮುಂದುವರಿಯುವುದಿಲ್ಲ, ಕ್ಷೇತ್ರವನ್ನು ಒಡೆಯುವುದಿಲ್ಲ. ಆದರೆ ಟಿಪ್ಪು ಇಲ್ಲಿಗೆ ಬಂದಿದ್ದಾನೆ ಎನ್ನುವ ಹಾಗಲ್ಲ. ಟಿಪ್ಪು ಇಲ್ಲಿಗೆ ಬಂದು ಇಲ್ಲಿಯ ಬಾವಿಯನ್ನು ಬಾವಿಯ ನೀರನ್ನು ಕುಡಿದ ಕಾರಣದಿಂದಾಗಿ ಆತನ ಮನ ಪರಿವರ್ತನೆಯಾಗಿದೆ ಎನ್ನುವಂತಹ ವಿಷಯವನ್ನು ಇಡೀ ಪ್ರಪಂಚದವರು ಅರ್ಥೈಸಿಕೊಳ್ಳುವುದಕ್ಕೆ ಗುರುತಾಗಿ ಏನನ್ನಾದರೂ ನಾನು ಬಿಟ್ಟು ಹೋಗಬೇಕು.
ನಮ್ಮ ಬೆನ್ನಿಗೆ ಹೊಡಿಬೇಡ, ಇದೆಲ್ಲ ಹೀಗೆ ಅಲ್ಲ.
ನಿಮ್ಮ ಬೆನ್ನಿಗೆ ಹೊಡೆದರೆ ಅದು ಗುರುತು ಉಳಿತದ, ಶಾಶ್ವತವಾಗಿ ಉಳಿಬೇಕು. ಇದೇನು ಗೊತ್ತಲ್ಲ ನಿಮಗೆ, ಇದು ಟಿಪ್ಪುವಿನ ಖಡ್ಗ. ಈ ಪ್ರಪಂಚದಲ್ಲಿ ಯಾರು ಇಷ್ಟು ಭಾರದ ಖಡ್ಗವನ್ನು ಇದುವರೆಗೆ ಧರಿಸಿದವರಿಲ್ಲ.
ಇತಿಹಾಸ ಪ್ರಸಿದ್ಧವಾದ
ಇದರ ಭಾರ ಎಷ್ಟು ಗೊತ್ತುಂಟ? ನಾನು ಹೇಳಿದೆ ಅಲ್ಲ, ಆಂಗ್ಲ ಭಾಷೆ ಬರ್ತದೆ ಅಂತ ನನಗೆ. ಏಳುವರೆ ಕೆಜಿ.
ನಾನು ಅಷ್ಟಿಲ್ಲ.
ಎಷ್ಟು? ಇಂಗ್ಲಿಷ್ ಭಾಷೆ ಬರ್ತದೆ ನನಗೆ. ಏಳುವರೆ ಕೆಜಿ ಅಷ್ಟು ಭಾರದ ಖಡ್ಗ. ಬಾವಿ ಕಟ್ಟೆ.
ಆ ಮಾಡಿಗೆ ಒಂದು ಗುರುತನ್ನು ಹಾಕಿ ನಾನು ಮುಂದುವರಿಸ್ತೇನೆ. ಅಪ್ಪಣೆ ತಾನೆ?
ಇಲ್ಲ, ಯಾರು ನೀನು ಬೇಕಾದಾಗ ಬಾ ಹೇಳ್ತಾರೆ. ಇರುವುದಕ್ಕೆ ಒಳ್ಳೆಯವರು ಮಾಡಲಿಕ್ಕೆ, ಕೆಟ್ಟವರು ಒಳ್ಳೆಯವರು ಮಾಡ್ತಾರೆ.
ಸಂತೋಷ.
ಅದು ದೇವರು.
ಸತ್ಯಗಣಪನ ಮಹಿಮೆ ಎಲ್ಲವೂ, ಸತ್ಯಗಣಪನ ಮಹಿಮೆ ಎಲ್ಲವೂ, ಭಕ್ತಿಯಿಂದಲೇ ಭಜಿಪುದಾತನ, ಭಕ್ತಿಯಿಂದಲೇ ಭಜಿಪುದಾತನ, ನಿತ್ಯವೆನ್ನುತ ಹರಸೇ ಮದನಂತೇಶ್ವರ ಸಿದ್ಧಿ ವಿನಾಯಕ.
ಇದು ಭೂತ ಮಹಿಮೆ ಮಾತ್ರವಲ್ಲ, ನೀರ ಮಹಿಮೆಯೂ ಹೌದು. ಅಷ್ಟೇ ಅಲ್ಲ, ಗೋಡೆಯಲ್ಲಿ ಉದಿಸಿದಂತ ಆ ಗಣಪನ ಮಹಿಮೆಯೂ ಹೌದು. ನಮಗೆ ತಿಳಿದ ಪ್ರಕಾರ ಬಾಲಕನೊಬ್ಬನು ಭಕ್ತಿಯಿಂದ ಮೂಡಿಸಿದ ಚಿತ್ರದಲ್ಲಿ ಮೂಡಿದವನಂತೆ ಅವನು. ಭಕ್ತಿಯಿಂದ ಯಾರು ಭಜಿಸ್ತಾರೋ ಅವರಿಗೆ ದೇವರು ಒಲಿತಾರೆ ಎಂಬುದಕ್ಕೆ ನಮಗೆ ಭಕ್ತ ಪ್ರಹ್ಲಾದನ ಕಥೆಯಲ್ಲಿ ಗೊತ್ತಿದೆ. ಅವರಲ್ಲಿ ಆ ಭಕ್ತಿಗೆ ಒಲಿದು ಗೋಡೆಯಲ್ಲಿ ಮೂಡಿ ಕಂಬದಲ್ಲಿ ದೇವರು ಮೂಡಿ ಬಂದರೆ, ಇಲ್ಲಿ ಈ ಬಾಲಕನಿಗೆ, ಅರ್ಚಕರ ಪುತ್ರನಿಗೆ ಆ ದೇವರು ಭಕ್ತಿಗೆ ಗೋಡೆಯಲ್ಲಿ ಮೂಡಿ ಬಂದ. ಆ ಗೋಡೆಯಲ್ಲಿ ಮೂಡಿ ಬಂದ ಅವನಿಗೆ ಮೊನ್ನೆ ಮೊನ್ನೆ ನಾವು ಬಹಳಷ್ಟು ಸಂದರ್ಭದಲ್ಲಿ ಸಾಕಷ್ಟು ಮೂರಪ್ಪ ಸೇವೆಯನ್ನು ಕೂಡ ಸಮರ್ಪಿಸಿ ಆಗಿದೆ ಇತ್ತೀಚೆಗೆ. ಈಗ ಅದರಿಂದ ಸಂಪ್ರೀತನಾಗಿದ್ದಾನೆ. ಅವರ ಅನುಗ್ರಹ ನಮಗೆಲ್ಲರೂ ಪ್ರಾಪ್ತಿಯಾಗಲಿ ಎನ್ನುತ್ತಾ ಈ ಕಥೆಗೆ ಮಂಗಳವನ್ನು ಹಾಡಲಿಕ್ಕೆ ನಿಮ್ಮನ್ನು ವಿನಯಿಸ್ತಾ ಇದ್ದೇನೆ.
ಗೋಡೆಯಲ್ಲುದಯಿಸು.